ಹಲೋ ಆತ್ಮೀಯ ಕೇಳುಗರೆ, ನಮಸ್ಕಾರ. ನನ್ನ YouTube channel Kadambari with coffee at Vedakshi hyphen ninety ಸಿಕ್ಸ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವೇನಾದರೂ ಈ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ಒಳ್ಳೆ ಎಂಟರ್ಟೈನಿಂಗ್ ಫ್ಯಾಂಟಸಿ ಮತ್ತು fiction ಕಂಟೆಂಟ್ಗೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂಬರುವ ಎಪಿಸೋಡ್ಗಳನ್ನ ಮಿಸ್ ಮಾಡ್ಕೊಳ್ಳದೆ ನೋಟಿಫಿಕೇಷನ್ ಪಡ್ಕೊಳ್ಳೋದಕ್ಕೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೀವು ಈ ಫಿಕ್ಷನ್ನ ಎಂಜಾಯ್ ಮಾಡ್ತಿದ್ದೀರಾ ಅಂತ ಭಾವಿಸಿ ಈ ಎಪಿಸೋಡ್ನ ಶುರು ಮಾಡ್ತಿದ್ದೀನಿ. ಈ ವಿಡಿಯೋ anireekshita atithi ಎಪಿಸೋಡ್ ಹದಿನಾರು. ಓಂಕಾರ್ಗೆ ಹೀರೋ ಆಗಿ ಮೊದಲನೇ ಮೂವಿ ಸಿಕ್ಕಿದ್ದು ಮತ್ತು ಆದಿ ಕಂಪನಿಗೆ ಒಳ್ಳೆ ಪ್ರಾಜೆಕ್ಟ್ ಸಿಕ್ಕಿದ್ದು ಖುಷಿನಲ್ಲಿ ಆದಿ ಒಂದು ಸ್ಮಾಲ್ ಟ್ರಿಪ್ ಹೋಗೋಣ ಅಂತ ಸಜೆಸ್ಟ್ ಮಾಡ್ತಾನೆ. ಆಗ ಓಂಕಾರ್ ಕೂಡ ಓಕೆ, ನನಗೂ ಕೂಡ ಹೇಗಿದ್ದರೂ ಶೂಟಿಂಗ್ಗೆ ಬ್ರೇಕ್ ಕೊಟ್ಟಿದ್ದಾರೆ, ಸೊ ನಾನು ರೆಡಿ ಇದ್ದೀನಿ, ನನಗೇನು ತೊಂದರೆ ಇಲ್ಲ, ನಾನು ಬರ್ತೀನಿ ಅಂತ ಹೇಳ್ತಾ, ನೀನೇನು ಹೇಳ್ತೀಯ ಇಶಾನಿ ಅಂತ ಇಶಾನಿ ಕಡೆಗೆ ನೋಡ್ತಾನೆ. ಹ್ಞೂ, ಐಡಿಯಾ ಏನೋ ಚೆನ್ನಾಗೇ ಇದೆ, ಹೇಗಿದ್ದರೂ ನಾನು ಕೂಡ ಇಲ್ಲಿ ಯಾವ ಟೂರಿಸ್ಟ್ ಪ್ಲೇಸ್ ಕೂಡ ನೋಡಿಲ್ಲ ಅಂತ ಇಶಾನಿ ಹೇಳ್ತಾಳೆ. ಸರಿ ಆಗಿದ್ದರೆ ಇದಕ್ಕೆ ಫಿಕ್ಸ್ ಆಗೋಣ, ನಾಡಿದ್ದು ಅಂದರೆ ಸ್ಯಾಟರ್ಡೆ ನಾವು ಮೂರು ಜನನೂ ಟ್ರಿಪ್ ಹೋಗ್ತಿದ್ದೀವಿ, ಈ ಪ್ಲ್ಯಾನ್ನಲ್ಲಿ ಯಾವುದೇ ಚೇಂಜಸ್ ಇರಲ್ಲ ಅಂತ ಆದಿ ಎಕ್ಸೈಟಾಗಿ ಹೇಳ್ತಾನೆ. ನಂತರ ಡಿನ್ನರ್ ಮುಗಿಸ್ಕೊಂಡು ಇಶಾನಿನ ಮನೆಗೆ ಡ್ರಾಪ್ ಮಾಡಿ ಆದಿ ಮತ್ತು ಓಂಕಾರ್ ಓಂಕಾರ್ ಮನೆಗೆ ಹೋಗ್ತಾರೆ. ಮನೆಗೆ ಬಂದ ಇಶಾನಿಗೆ ಏನೋ ಸಿಕ್ಕಂತೆ ಆಗಿರುತ್ತೆ, ಈ ಆಕಾಶದಲ್ಲಿ ತೇಲೋ ಅಂತ ಅನುಭವ. ಅವನು ಹೇಳಿದ್ದೇನು, ನೀನೇನು ಹೇಳ್ತೀಯ? ಫಸ್ಟ್ ಟೈಮ್ ನನಗೊಬ್ಬರು ಹೋಗು ಬಾ ಅಂತ ಮಾತಾಡ್ಸಿದ್ದಕ್ಕೆ ಇಷ್ಟೊಂದು ಖುಷಿ ಆಗ್ತಿದೆ. ಕನ್ನಡಿ ಮುಂದೆ ನಿಂತು ಗಂಟೆಗಟ್ಟಲೆ ತನ್ನನ್ನೇ ತಾನು ನೋಡಿಕೊಂಡು ನಾಚಿಕೆ ಪಡ್ತಿರ್ತಾಳೆ. ಏನೋ ಖುಷಿ, ಹೇಳ್ಕೊಳಕ್ಕಾಗ್ದಿರೋ ಅಂಥ ನಾಚಿಕೆ. ಈಗ ನಾವು ಸಿಗಲ್ಲ ಅಂತ ಅಂದ್ಕೊಂಡಿದ್ದು ಅಕಸ್ಮಾತಾಗಿ ಸಿಕ್ಕಾಗ ಆಗುವಂಥ ಖುಷಿಗೆ ಪಾರ್ವೇ ಇರಲ್ಲ ಅಲ್ವಾ? ಈಗ ಇಶಾನಿಗೂ ಅದೇ ಅನುಭವ ಆಗ್ತಿರುತ್ತೆ. ಮಾರನೇ ದಿನ ಆದಿ ಎದ್ಬಿಟ್ಟು ಕಾಫಿ ಕುಡಿಯೋಣ ಅಂತ ಕಿಚನ್ ಕಡೆಗೆ ಹೋಗ್ತಿರ್ತಾನೆ. ಓಂಕಾರ್ ತಂದೆ ಅಂದರೆ ಮಂಜುನಾಥ್ ರಾಯರು ಕೂಡ ಹಾಲ್ನಲ್ಲಿ ಕುತ್ಕೊಂಡು ಕಾಫಿ ಕುಡಿತಾ ನ್ಯೂಸ್ ಪೇಪರ್ ಓದ್ತಾ ಇರೋದನ್ನ ಆದಿ ನೋಡ್ತಾನೆ. ಅವರು ಕೂಡ ಇವನನ್ನು ನೋಡಿ, ಆದಿ ಹೋಗಿ ನಿನ್ನ ಫ್ರೆಂಡ್ನು ಕರ್ಕೊಂಬಾ, ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಕಿದೆ ಅಂತ ಹೇಳ್ತಾರೆ. ಇವತ್ತೇನೋ ಕಾದಿದೆ ಅಂತ ಮನಸ್ಸಲ್ಲೇ ಅಂದ್ಕೊಂಡ ಆದಿ, ಪೂಜಾ ದೀದಿ ಒಂದು ಕಪ್ ಕಾಫಿ ತಗೊಬನ್ನಿ ಅಂತ ಹೇಳಿ ರೂಮ್ಗೆ ವಾಪಸ್ ಹೋದ ಆದಿ ಓಂಕಾರ್ನ ಎಬ್ಬಿಸ್ತಾನೆ. ಏನು ಗುರು ಡೈಲಿ ನಿಂದು ಕಾಟ, ನಿದ್ದೆ ಮಾಡೋಕ್ಕೂ ಬಿಡಲ್ಲ ಅಂತ ಓಂಕಾರ್ ರೇಗಾಡ್ತಾನೆ. ಅಯ್ಯೋ ಓಂ, ನಿಮ್ಮಪ್ಪ ಏನೋ ಮಾತಾಡಬೇಕು ಅಂತ ಅಂದರು ಬಾ ಅಂತ ಓಂಕಾರ್ನ ನಿದ್ದೆಗಣ್ಣಲ್ಲೇ ಎಳ್ಕೊಂಡು ಹೋಗ್ತಾನೆ.
ಆದಿ, ಓಂ, ನಾನು ತುಂಬ ದಿನಗಳಿಂದ ನಿಮ್ಮನ್ನು ಗಮನಿಸ್ತಿದ್ದೀನಿ. ಡೈಲಿ ಸಂಜೆ ಎಲ್ಲೋ ಹೋಗ್ತೀರಾ, ಅದೆಷ್ಟೊತ್ತಿಗೋ ಬರ್ತೀರಾ, ಏನೇನೋ ಗುಸ್ಗುಸು ಅಂತ ನೀವು ನೀವೇ ಮಾತಾಡ್ತಿರ್ತೀರ, ಸರಿಯಾಗಿ ಮಾತು ಆಡಲ್ಲ ನಮ್ಗಳ ಜೊತೆ. ಪೂಜಾ ಕೂಡ ಹೇಳ್ತಿದ್ಲು ಮೊನ್ನೆ ಸ್ನ್ಯಾಕ್ಸ್ ಎಲ್ಲ ಬ್ಯಾಗಿಗೆ ತುಂಬಿಕೊಂಡು ಎಲ್ಲೋ ತಗೊಂಡು ಹೋಗಿದ್ರಿ ಅಂತ. ಏನು ನಡೀತಿದೆ? ಮಂಜುನಾಥ್ ರಾಯರು ಗಂಭೀರವಾಗಿ ಕೇಳ್ತಾರೆ. ಅಯ್ಯೋ ಅದಾ ಅಂಕಲ್, ವಿಷಯ ಏನಂದರೆ ಓಂಕಾರ ಆವಾಗ ಸ್ವಲ್ಪ ದಿನ ಬೆಂಗಳೂರಲ್ಲಿದ್ದ ಅಲ್ವಾ, ಆವಾಗ ಅಲ್ಲಿ ಇಶಾನಿ ಅನ್ನೋರು ಅವನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು, ಎಲ್ಲದರಲ್ಲೂ ಅಸಿಸ್ಟ್ ಮಾಡಿದರು. ಅದೇ ನಾವು ಲಾಸ್ಟ್ ಟೈಮ್ ಬೆಂಗಳೂರು ಹೋಗಿದ್ದಾಗ ಓಂ ಒಬ್ಬರನ್ನ ಮೀಟ್ ಮಾಡಬೇಕು ಅಂತ ಎರಡು ಗಂಟೆ ಒಂದು ಮನೆ ಹೊರಗಡೆ ಕಾಯಿಸಿದ್ದ ಅಲ್ವಾ, ಅವರು ಅವರು ಎರಡು ವಾರದ ಹಿಂದೆ ಅಷ್ಟೇ ಮುಂಬೈಗೆ ಬಂದಿದ್ದಾರೆ ಆಫೀಸ್ ಕೆಲಸದ ಮೇಲೆ. ಅದು ಅಲ್ಲದೆ ಅವರಿಗಿಲ್ಲಿ ನಮ್ಮನ್ನು ಬಿಟ್ಟು ಬೇರೆ ಯಾರೂ ಪರಿಚಯ ಇಲ್ಲ, ಅದಕ್ಕೆ ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಅಂದರೆ ಒಬ್ಬರೇ ಇರ್ತಾರೆ ಅಲ್ವಾ, ಸೊ ಮಾತಾಡಿಸ್ಕೊಂಬರೋಣ ಅಂತ ಹೋಗ್ತೀವಿ ಅಷ್ಟೆ ಅಂತ ಆದಿ ಸಾಫ್ಟಾಗಿ ಹೇಳ್ತಾನೆ. ಏನೋ ಇವನಿಗೆ ಹುಡುಗಿ ನೋಡಿದ್ದೀನಿ ಅನ್ನೋದು ನೆನಪಿರಲಿ, ಇನ್ನೂ ಸ್ವಲ್ಪ ದಿನದಲ್ಲಿ ಹುಡುಗಿ ಕಡೆಯವ್ರು ಇಲ್ಲಿಗೆ ಬರ್ತಿದ್ದಾರೆ, ಅವ್ರ ಎದುರಿಗೆ ನನ್ನ ಮರ್ಯಾದೆ ಕಳಿಬಿಡಿ ಅಷ್ಟೇ ಅಂತ ಸ್ಟ್ರಿಕ್ಟಾಗಿ ಹೇಳಿ ಅಂತ ಸ್ಟ್ರಿಕ್ಟಾಗಿ ಹೇಳಿದ ಮಂಜುನಾಥರಾಯರು ಅಲ್ಲಿಂದ ಹೋಗ್ತಾರೆ. ಓಂ, ಹೇಳಿದ ಅರ್ಥ ಆಯ್ತಾ? ಆದಿ ಮಂಜುನಾಥರಾಯರ ಧಾಟಿಯಲ್ಲೇ ಹೇಳಿ ಓಂಕಾರ್ನ ರೇಗಿಸ್ತಾನೆ. ಅಪ್ಪ ತಂದೆ, ನಿದ್ದೆ ಅಂತೂ ಮಾಡೋಕ್ಕೆ ಬಿಡಲಿಲ್ಲ, ಕಡೆ ಪಕ್ಷ ಕಾಫಿ ಆದರೂ ತರೋಕೆ ಹೇಳು ಪೂಜಾ ದೀದಿಗೆ, ಅದನ್ನಾದರೂ ಶಾಂತಿಯಿಂದ ಕುಡಿಯೋಣ ಅಂತ ಆದಿ ಮೇಲೆ ಕೋಪ ಮಾಡಿಕೊಂಡು ಅಲ್ಲೇ ಇದ್ದ ಡೈನಿಂಗ್ ಟೇಬಲಲ್ಲಿ ಕುತ್ಕೋತಾನೆ. ಆದರೂ ಓಂ, ಈ ಇಶಾನಿ ಏನೋ ಒಂಥರ ಡಿಫ್ರೆಂಟ್ ಅಲ್ವಾ, ಅವ್ರ ಜೊತೆ ಇದ್ದಾಗ ಅವರು ನಮಗೆ ಬರೀ ಎರಡೇ ವಾರದ ಪರಿಚಯ ಅಂತ ಅನ್ಸೋದೇ ಇಲ್ಲ ಅಲ್ವಾ, ತುಂಬ ಹಳೇ ಪರಿಚಯ ಅನ್ನೋ ಹಾಗೆ ಅನುಭವ ಆಗುತ್ತೆ. ಆದಿ ಅವನದೇ ಲೋಕದಲ್ಲಿ ಮುಳುಗೋಗ್ತಾನೆ. ಹ್ಞೂ ನೋಡು ಆದಿ, ನೀನು ಅವತ್ತು ಸುಮ್ಮನೆ ಅವ್ರ ಬಗ್ಗೆ ಹಾಗೆ ಹೀಗೆ ಅಂತ ಎಲ್ಲ ಕೂಗಾಡಿದೆ, ಇವತ್ತು ಈ ಥರ ಹೇಳ್ತಿದ್ಯಾ, ಅವ್ರು ತುಂಬ ಒಳ್ಳೆಯವರು ಆದಿ ಅಂತ ಈಗಷ್ಟೇ ಆದಿ ಮೇಲೆ ಕೋಪ ಮಾಡ್ಕೊಂಡಿದ್ದಂಥ ಓಂಕಾರ್ ಇಶಾನಿ ವಿಷಯ ಬಂದ ತಕ್ಷಣ ಸಾಫ್ಟಾಗಿ ಕೂಲಾಗಿ ಮಾತಾಡ್ತಿರ್ತಾನೆ. ಹೌದು, ನನ್ನ ಮಾತನ್ನು ಅವರು ಶಾಂತವಾಗಿ ಕೇಳಿಸ್ಕೊಂಡು ವಾಸ್ತವಿಕತೆನೂ ಅರ್ಥ ಮಾಡಿಕೊಂಡು ನನ್ನನ್ನು ಕ್ಷಮಿಸಿದ್ರು. ಅದೇ ಅವ್ರ ಜಾಗದಲ್ಲಿ ಬೇರೆ ಹುಡುಗಿರಿದ್ದಿದ್ರೆ ನನ್ನ ಮೇಲೆ ಪಕ್ಕಾ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರೋರು, ಇಲ್ಲ ಅಂದರೆ ಅಟ್ಲೀಸ್ಟ್ ನನಗೆ ಸರಿಯಾಗಿ ಕಪಾಳಕ್ಕೆ ಎರಡು ಬಾರಿಸಿರೋರು ಅಂತ ಆದಿ ಹಾಸ್ಯಮಯವಾಗಿ ಹೇಳ್ತಾನೆ. ಹೌದು, ಅವರು ಎಲ್ಲ ಹುಡುಗಿರ ಹಾಗೆ ಅಲ್ಲ, she is completely different from other girls. Omkar ಇಶಾನಿಯನ್ನು ಹೊಗಳೋಕ್ಕೆ ಶುರು ಮಾಡ್ತಾನೆ. ಅವನ ಕಣ್ಣುಗಳಲ್ಲಿ ಒಂದು ರೀತಿಯ ಹೊಳಪು ತುಂಬಿರುತ್ತೆ.
ಸರಿ ಸರಿ, ನಾನು ನಿನ್ನ ಮಾತುಗಳನ್ನ ಒಪ್ಕೊಳ್ತೀನಿ ಅಂತ ಹೇಳುವಾಗ ಕಿಚನಿಂದ ಅಡುಗೆ ಮಾಡುವ ಸರಿ ಸರಿ ನಾನು ನಿನ್ನ ಮಾತುಗಳನ್ನು ಒಪ್ಕೊಳ್ತೀನಿ ಅಂತ ಆದಿ ಹೇಳುವಾಗ ಕಿಚನಿಂದ ಅಡುಗೆ ಕೆಲಸ ಮಾಡೋ ಪೂಜಾ ಅಕ್ಕ ಆದಿ ಮತ್ತು ಓಂಕಾರ್ಗೆ ಕಾಫಿ ತಂದು ಕೊಡ್ತಾರೆ. ಯೋಚನೆಗಳಲ್ಲಿ ಲೀನವಾಗಿದ್ದ ಓಂಕಾರ್ ಕೈಗೆ ಕಾಫಿ ಕಪ್ನ ಬಿಸಿ ತಾಗಿದಾಗ ಅಮ್ಮ ಅಂತ ವಾಸ್ತವಕ್ಕೆ ಬರ್ತಾನೆ. ಸರಿ, ಬೇಗ ರೆಡಿಯಾಗಿ ನಿನ್ನ ಕೆಲ್ಸಕ್ಕೆ ಹೊರಡು, ನಾನು ರೆಡಿ ಆಗ್ತೀನಿ ಅಂತ ಆದಿ ಓಂಕಾರ್ ರೂಮ್ಗೆ ಹೋಗ್ತಾನೆ. ಅವನ ಹಿಂದೆ ಬಂದಂಥ ಓಂಕಾರ್, ಏನಂದರೆ ನೀನು ಯಾಕೆ ಸುಮ್ಮನೆ ಇಲ್ಲೇ ಶಿಫ್ಟ್ ಆಗಬಾರ್ದು? ಹೇಗಿದ್ದರೂ ನೀನು ಮೋಸ್ಟ್ ಆಫ್ the time ಇಲ್ಲೇ ಇರ್ತೀಯ, ನಿಮ್ಮ ಮನೆಗೆ ಹೋಗೋದೇ ಅಪರೂಪ ಅಲ್ವಾ? ಸುಮ್ಮನೆ ನಿನ್ನ ಲಗೇಜೆಲ್ಲ ಇಲ್ಲೇ ತಂದುಬಿಡು, ನನ್ನ ಬಟ್ಟೆಗಳನ್ನೆಲ್ಲ ಹಾಕೊಳ್ಳೋ ಬದಲು. ಓಂಕಾರ್ ಗೊಣಗ್ತಾನೆ. ಯಾಕೋ ಗೊತ್ತಿಲ್ಲ ಓಂ, ನೀನು ಬಟ್ಟೆ ಹಾಕ್ಕೊಂಡು ಕೊಳೆ ಮಾಡುವಾಗ ಸಿಗುವಂಥ ಖುಷಿ ನಾನು ಎಷ್ಟೇ ದುಡ್ಡು ಕೊಟ್ಟು ಕಾಸ್ಟ್ಲಿ ಬಟ್ಟೆ ತೊಗೊಂಡು ಹಾಕ್ಕೊಂಡಾಗ್ಲೂ ಸಿಗೋದೇ ಇಲ್ಲ, ಆದಿ ರೇಗಿಸ್ತಾನೆ ಓಂಕಾರ್ಗೆ. ಅಯ್ಯೋ ಸರಿ ಸರಿ, ಹಾಕೊಂಡು ಸಾಯಿ, ಆದರೆ ನಾಳೆ ಟ್ರಿಪ್ಗಾದ್ರೂ ನಿನ್ನ ಬಟ್ಟೆಗಳನ್ನ ಸಪ್ರೇಟಾಗಿ ತೊಗೋಬಾ, ಅಲ್ಲೂ ನಾನು ಹಾಕೊಳ್ಳೋ ಬಟ್ಟೆ ಕೈ ಹಾಕಿದರೆ ಸರಿ ಇರಲ್ಲ, ಈಗಲೇ ಹೇಳಿದ್ದೀನಿ ಅಂತ ಓಂಕಾರ್ ಇರಿಟೇಟಾಗಿ ಹೇಳ್ತಾನೆ. ಆ ದಿನವೆಲ್ಲ ಟ್ರಿಪ್ ಟ್ರಿಪ್ ಅಂತ ಅಂತ ಮನಸ್ಸಲ್ಲೇ ಜಪ ಮಾಡಿಕೊಂಡು ಆ ದಿನದ ತಮ್ಮ ತಮ್ಮ ಕೆಲಸಗಳನ್ನು ಮೂವರು ಅವಸರ ಅವಸರದಲ್ಲೇ ಪದೇ ಪದೇ ತಮ್ಮದೇ ಲೋಕಗಳಲ್ಲಿ ಕಳೆದೋಗ್ತಾ ಹೇಗೋ ಮುಗಿಸ್ಬಿಡ್ತಾರೆ. ನಂತರ ಸಂಜೆ ಇಶಾನಿಗೂ ಕಾಲ್ ಮಾಡಿ ಬೆಳಗ್ಗೆ ಐದು ಗಂಟೆಗೆ ಬರ್ತೀವಿ, ರೆಡಿ ಆಗಿರಿ ಅಂತಲೂ ಹೇಳ್ತಾರೆ. ಈ ಟ್ರಿಪ್ಪು ಇಶಾನಿಯ ಹೊಸ ಫ್ರೆಂಡ್ ಹಾಗೂ ಅವಳ ಮೊದಲ ಪ್ರೀತಿಯ ಜೊತೆ ಹೋಗ್ತಿರೋವಂಥ ಮೊದಲನೇ ಟ್ರಿಪ್ಪು. ತುಂಬಾ ಎಕ್ಸೈಟ್ ಆಗಿರುತ್ತೆ ಇಶಾನಿಗೆ. ನೈಟ್ ಸರಿಯಾಗಿ ನಿದ್ದೆನೂ ಬರದೇನೆ ಬೆಳಗಿನ ಜಾವ ಅಷ್ಟೊತ್ತಿಗೆ ಬೇಗನೆ ರೆಡಿಯಾಗಿ ಆದಿ ಮತ್ತು ಓಂಕಾರ್ಗೋಸ್ಕರ ಕಾಯ್ತಿರ್ತಾಳೆ. ಕತೆ ಏನೋ ಮುಂದುವರಿಯುತ್ತೆ. ಮುಂದೆ ಏನಾಗುತ್ತೆ ಅಂತ ನಿಮ್ಗನ್ಸುತ್ತೆ? ಆದಿ ಮತ್ತು ಓಂಕಾರ್ ಬರ್ತಾರಾ, ಇಲ್ಲ ಇಶಾನಿ ಇಷ್ಟೊಂದು ಎಕ್ಸೈಟ್ ಆಗಿ ಕಾಯ್ತಿರೋ ಈ ಟ್ರಿಪ್ ಕಂಪ್ಲೀಟ್ ಆಗುತ್ತಾ, ಇಲ್ಲ ಕ್ಯಾನ್ಸಲ್ ಆಗುತ್ತಾ? ತಿಳ್ಕೊಳ್ಳೋಣ ಮುಂದಿನ ಎಪಿಸೋಡ್ನಲ್ಲಿ. ನಿಮಗೆ ಈ fiction ಇಷ್ಟ ಆದರೆ ನನ್ನ channel Kadambari with coffee at Vedakshi hyphen ninety six ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಫ್ಯಾಂಟಸಿ ಎಂಜಾಯ್ ಮಾಡುವಂಥ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಧನ್ಯವಾದಗಳು.